ನಮಸ್ಕಾರ ರೀ ಸಾವುಕಾರ ಮಂದಿಗೆ. ನೀವು ಆಲ್ರೆಡಿ ಟೈಟಲ್ಲು ಮತ್ತು ಥಂಬ್ನೇಲ್ ನೋಡ್ಕೊಂಡು ಬಂದಿದ್ದೀರಾ, ಹಾಗಾಗಿ ಇವತ್ತಿನ ಒಂದು ವಿಷಯ ನಿಮಗೆ ಅರ್ಥ ಆಗಿದೆ ನಾನು ತಿಳ್ಕೊತಾ ಇದ್ದೀನಿ, ಯಾವ ಟಾಪಿಕ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂತೇಳಿ. ಹೌದು, ಅದೇನಪ್ಪ ಅಂದರೆ ರೇಷನ್ ಕಾರ್ಡ್ಗೆ ಇವಾಗ ಹೊಸದಾಗಿ ಅಪ್ಲಿಕೇಶನ್ ಹಾಕೋಕ್ಕೆ ಡೇಟ್ ಸ್ಟಾರ್ಟ್ ಆಗಿದೆ. ಆ ಒಂದು ಡೇಟ್ ಯಾವತ್ತು, ಎಲ್ಲಿ ಅಪ್ಲಿಕೇಶನ್ ಹಾಕಬೇಕು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಕಂಪ್ಲೀಟಾಗಿ ನೋಡ್ರಿ. ಹಂಗಂದ್ರೆ ಅರ್ಥ ಆಗುತ್ತೆ, ಇಲ್ಲಾಂದರೆ ಏನು ಅರ್ಥ ಆಗೋದಿಲ್ಲ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಡೈರೆಕ್ಟಾಗಿ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನಿಮಗೆಲ್ಲ ಗೊತ್ತೇ ಇದೆ, ಅಂದರೆ ಈ ಮಧ್ಯ ಏನಾಗ್ತಿತ್ತು ಅಂದರೆ ರೇಷನ್ ಕಾರ್ಡ್ಗೆ ಹೊಸದಾಗಿ ಅಪ್ಲಿಕೇಶನ್ ಹಾಕೋಕ್ಕೆ ಆಗಲಿ ಅಥವಾ ಸೇರ್ಪಡೆ ಮಾಡೋಕ್ಕಾಗಲಿ 1 ಗಂಟೆಯಿಂದ 4 ಗಂಟೆವರೆಗೂ ಟೈಮ್ ಆವಾಗವಾಗ ಬಿಡ್ತಾ ಇದ್ರು. ಸೊ ಇದರಿಂದ ಏನಾಗ್ತಿತ್ತು ಅಂದರೆ ಸರ್ವರ್ ಇಶ್ಯೂಯಿಂದ ಆಗ್ತಿತ್ತು. ಸೊ ತುಂಬ ಜನಕ್ಕೆ ಅಪ್ಲಿಕೇಶನ್ ಹಾಕೋಕ್ಕೆ ಆಗ್ತಿರಲಿಲ್ಲ. ಎಷ್ಟೋ ಜನ 100 ಜನ ಕ್ಯೂವಲ್ಲಿ ನಿಂತ್ಕೊಂಡ್ರೆ 10 ಜನ ಅಪ್ಲಿಕೇಶನ್ ಹಾಕಿ ಒಬ್ರದ್ದು ಅಥವಾ ಇಬ್ಬರದ್ದು ಅಕ್ಸೆಪ್ಟ್ ಆಗಿ ಉಳಿದರೆಲ್ಲ ರಿಜೆಕ್ಟ್ ಆಗ್ತಾ ಇತ್ತು. ಸೊ ಸಬ್ಮಿಟ್ ಮಾಡೋಕ್ಕೆ ಆಗ್ತಿರಲಿಲ್ಲ, ಈ ಥರ ಒಂದು ಇಶ್ಯೂ ಆಗ್ತಿತ್ತು. ಬಟ್ ಇವಾಗ ಒಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ ನೀವೆಲ್ಲರೂ ಏಪ್ರಿಲ್ 1ರಿಂದ ಅಪ್ಲಿಕೇಶನ್ ಹಾಕ್ಬೋದು. ಅದು APL ಆಗಲಿ BPLದವರಾಗಲಿ. ಸೊ APL application ಹಾಕೋಕ್ಕೆ ಯಾವುದೇ ರೀತಿಯ ಒಂದು ಕಂಡೀಷನ್ಸು ರಿಸ್ಟ್ರಿಕ್ಷನ್ಸ್ ಇರಲ್ಲ. BPL card ಅವ್ರು ಹಾಕ್ಬೇಕಂದ್ರೆ ಖಂಡಿತವಾಗ್ಲೂ ಅಲ್ಲಿ ಅದರದೇ ಆದಂಥ ಒಂದು ಕೆಲವೊಂದು ಕಂಡೀಷನ್ಸ್ಗಳಿದೆ. ಆ ಒಂದು ಕಂಡೀಷನ್ಸ್ ಏನು ಅಂತೇಳಿ ನಾನೊಂದು ವಿಡಿಯೋನ ಸಮೇತ ಮಾಡಿ ಹಾಕಿದ್ದೀನಿ. ಆ ಒಂದು ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಹೋಗ್ಬಿಟ್ಟು ನೀವು ಆರಾಮಾಗಿ ನೋಡ್ಕೋಬಹುದು. ಸೊ ಇವಾಗ ಹೇಳ್ಬೇಕಂದ್ರೆ ಏಪ್ರಿಲ್ 1ರಿಂದ ಈಗೇನು ಕೊಡ್ತಾ ಇರಲ್ಲ, ಸೊ ಹೊಸ ರೇಷನ್ ಕಾರ್ಡ್ನ ಅಪ್ಲಿಕೇಶನ್ ಹಾಕೋಕ್ಕೆ ಅರ್ಜಿನ ಕರಿತಿದಾವ ಅಂತ ಹೇಳಿ, ಅಂದರೆ ಡಿವಿಷನ್ ವೈಸ್ ಕೊಡ್ತಾರೆ. ಈಗ 3 ಡಿವಿಷನ್ ಇದೆ. ಸೊ ಇದರಲ್ಲಿ ರೇಷನ್ ಕಾರ್ಡಲ್ಲಿ ಅಂದರೆ ಆ 3 ಡಿವಿಷನ್ಗೆ ಇಷ್ಟಿಷ್ಟು ಡೇಟ್ ಅಂತ ಫಿಕ್ಸ್ ಮಾಡ್ತಾರೆ. ಸೊ ಒಂದೊಂದು ಡಿವಿಷನಲ್ಲಿ ಕೆಲವೊಂದಿಷ್ಟು ಡಿಸ್ಟಿಕ್ಗಳು ಕೊಟ್ಟಿದ್ದಾರೆ. ಅಂದರೆ ಈ ಡಿವಿಷನ್ ಅವರು ಈ ಒಂದು ಡೇಟ್ಗೆ ಅಪ್ಲಿಕೇಶನ್ನ ಹಾಕಬೇಕು ಅಂತೇಳಿ ಒಂದು ರೂಲ್ಸ್ ಬರುತ್ತೆ. ಸೊ ಖಂಡಿತವಾಗ್ಲೂ ಯಾವ ಡಿವಿಷನ್ ಅವ್ರಿಗೆ ಯಾವ ಡೇಟು ಅಂತೇಳಿ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದಾಗ ಅದರ ಬಗ್ಗೆ ಕೂಡ ಒಂದು ವಿಡಿಯೋನ ನಾನು ಖಂಡಿತವಾಗ್ಲೂ ಮಾಡಿ ಹಾಕ್ತೀನಿ. ಸೊ ಇವಾಗ ಏನೆಲ್ಲ ಅಫಿಷಿಯಲ್ ಆಗಿ ಡೇಟ್ ಕೊಟ್ಟಿದ್ದಾರೆ, ಸೊ ಏಪ್ರಿಲ್ 1 ಅಂತೇಳಿ ನಿಮಗೆ ಯಾವುದೇ ರೀತಿಯ ಸರ್ವರ್ ಇಶ್ಯೂ ಆ ಥರ ಆಗೋದಿಲ್ಲ, ಸರ್ವರ್ ಡೌನ್ ಆಗೋದಿಲ್ಲ. ಏನಕ್ಕಂದರೆ ಇದು ಬಂದಿರೋದು ಗೌರ್ಮೆಂಟ್ ಕಡೆಯಿಂದನೇ ಅಫಿಷಿಯಲ್ ಆಗಿ ಬಂದಿದ್ದಾರೆ. ಸೊ ಏಪ್ರಿಲ್ 1ರಿಂದ ಯಥಾ ರೀತಿ. ಸೊ ನಿಮಗೆ ಮಿನಿಮಮ್ 3 to 4 days time ಕೊಡ್ತಾರೆ. ಸೊ ಆವಾಗ ಯಾರೆಲ್ಲ APLಗೆ ಅಥವಾ BPLಗೆ ಹಾಕ್ಬೇಕು ಅಂದ್ಕೊಂಡಿದ್ದೀರ ಅಪ್ಲಿಕೇಶನ್ನ, ದಯವಿಟ್ಟು ನೀವು ನಿಮ್ಮ ಒಂದು ಅಪ್ಲಿಕೇಶನ್ನ ಹಾಕೋಕ್ಕೆ ರೆಡಿಯಾಗಿರಿ. ಮತ್ತು ನೀವು ಎಲ್ಲಿ ಅಪ್ಲಿಕೇಶನ್ ಹಾಕ್ಬೋದು ಅಂದರೆ ಕಾಮನ್ ಸರ್ವಿಸ್ ಪಾಯಿಂಟ್, ಅಂದರೆ ನಿಮ್ಮ ಒಂದು CSC ಪಾಯಿಂಟ್ಗಳಿರುತ್ತಲ್ಲ ಅಲ್ಲಿ ಹಾಕ್ಬೋದು. ಮತ್ತು ನಾಡಾ ಕಚೇರಿ, ಗ್ರಾಮ 1, ಬೆಂಗಳೂರು 1, ಬಾಪೂಜಿ ಸೇವಾ ಕೇಂದ್ರ, ಈ ಥರ ಸೇವಾ ಸೆಂಟರ್ ಅಂತ ಏನಿದೆಯೋ ಅಲ್ಲಿ ಎಲ್ಲ ಕಡೆಯೂ ನೀವು ಹೋಗ್ಬಿಟ್ಟು ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ನ ಹಾಕ್ಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತಿನ ಮಾಹಿತಿ. ನಿಮ್ಗೇನಾದರೂ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ Khadak mandi ಯೂಟ್ಯೂಬ್ ಚಾನಲ್ಗೆ. ಧನ್ಯವಾದಗಳು.